ಸರ್ವ ವಿಷಯಗಳಲ್ಲಿ ಶ್ರೀಹರಿ ನಮ್ಮ ಸ್ವಾಮಿಯಾಗಿ ರಕ್ಷಿಸೋ, ಶ್ರೀಹರಿ ನಮ್ಮ ಸ್ವಾಮಿಯಾಗಿ ರಕ್ಷಿಸೋ. ಜಲದಲ್ಲಿ ಮತ್ಸ್ಯಾವತಾರನಾಗಿ, ಸ್ಥಳದಲ್ಲಿ ವಾಮನನಾಗಿ ರಕ್ಷಿಸಯ್ಯ. ನಮ್ಮ ನೆನಪರ ಆಕಾಶದಲ್ಲಿ ತ್ರಿವಿಕ್ರಮನಾಗಿ ರಕ್ಷಿಸೋ, ಮಾರ್ಗದಲ್ಲಿ ವರಾಹನಾಗಿ ರಕ್ಷಿಸೋ, ಭಯವಾದಲ್ಲಿ ನಾರಸಿಂಹನಾಗಿ ರಕ್ಷಿಸಯ್ಯ ನಮ್ಮ ನೀವು. ಅಶ್ವಗಳಲ್ಲಿ ನಲನಾಗಿ ರಕ್ಷಿಸು, ಆ ಯೋಗಿಗಳಿಗೆ ದತ್ತಾತ್ರೇಯನಾಗಿ ಕರ್ಮ ಬಂಧನಗಳ ಕಳೆದು ರಕ್ಷಿಸಯ್ಯ. ನಮ್ಮ ಕಪಿಲ ಮೂರ್ತಿಯಾಗಿ ಕಾಮ ವಿಷಯಗಳಲ್ಲಿ ಕುಮಾರನಾಗಿ ರಕ್ಷಿಸು, ದುರ್ಮಾರ್ಗಗಳಲ್ಲಿ ಹಯಗ್ರೀವನಾಗಿ ಅನ್ಯದೇವತಾ ಭಜನೆಗಳಲ್ಲಿ ರಕ್ಷಿಸಯ್ಯ. ನಮ್ಮ ವಿಶ್ವಮೂರ್ತಿಯಾಗಿ ನರಕಗಳಲ್ಲಿ ಕೂರ್ಮನಾಗಿ ರಕ್ಷಿಸೋ, ಆಪತ್ಕಾಲದಲ್ಲಿ ಧನ್ವಂತರಿಯಾಗಿ ನಾನು ನನ್ನದು ಎಂಬ ವಿಷಯಗಳಲ್ಲಿ ರಕ್ಷಿಸಯ್ಯ ನಮ್ಮ ಮಹಿದಾಸ ಮೂರ್ತಿಯಾಗಿ. ಪಾಖಂಡ ಮತದಲ್ಲಿ ಬೌದ್ಧನಾಗಿ ರಕ್ಷಿಸು, ಅಕ್ರೋಧ ವಿಷಯಗಳಲ್ಲಿ ಬಲರಾಮನಾಗಿ, ಅಜ್ಞಾನ ವಿಷಯದಲ್ಲಿ ರಕ್ಷಿಸಯ್ಯ ನಮ್ಮ ವೇದವ್ಯಾಸ ಮೂರ್ತಿಯಾಗಿ. ಅನಿತ್ಯ ಫಲಗಳಿಂದ ವೃಷಭನಾಗಿ ರಕ್ಷಿಸೋ, ಅನ್ಯಮತ ದೋಷ ಪರಿಹರಿಸಿ ನಮ್ಮ ಕಲಿಯುಗದ ಕಲ್ಮಶ ಕಳೆದು ರಕ್ಷಿಸಯ್ಯ ನಮ್ಮ ಕಲ್ಕಿ ಮೂರುತಿಯಾಗಿ. ಪ್ರಾತಃ ಕಾಲದಲ್ಲಿ ಕೇಶವ ನಮ್ಮ ರಕ್ಷಿಸೋ, ಸಂಗಮ ಕಾಲದಲ್ಲಿ ಗೋವಿಂದನಾಗಿ, ಪರಾಹ್ನ ಕಾಲದಲ್ಲಿ ರಕ್ಷಿಸಯ್ಯ ನಮ್ಮ ನಾರಾಯಣನಾಗಿ. ಮಧ್ಯಾಹ್ನ ಕಾಲದಲ್ಲಿ ವಿಷ್ಣು ನಮ್ಮ ರಕ್ಷಿಸೋ, ಅಪರಾಹ್ನ ಕಾಲದಲ್ಲಿ ಮಧುಸೂದನನಾಗಿ, ಸಾಯಾಹ್ನ ಕಾಲದಲ್ಲಿ ರಕ್ಷಿಸಯ್ಯ ನಮ್ಮ ಮಾಧವನಾಗಿ. ನಿಶಿಕಾಲದಲ್ಲಿ ಪದ್ಮನಾಭ ನಮ್ಮ ರಕ್ಷಿಸೋ, ಅರ್ಧರಾತ್ರಿಯಲ್ಲಿ ಹೃಷಿಕೇಶನಾಗಿ, ಅಪರಾತ್ರಿಯಲ್ಲಿ ಶ್ರೀವತ್ಸಮೂರ್ತಿಯಾಗಿ, ಉಷಃಕಾಲದಲ್ಲಿ ಜನಾರ್ದನ ನಮ್ಮ ನೀವು, ನಮ್ಮ ನೀವು.
ಸರ್ವಕಾಲವ ಸಂಧಿಸಿ ಹರಿಚಕ್ರವೇ, ನಿಮ್ಮ ಅತಿಜಾಲ ಪ್ರಭೆಗಳಿಂದ ಪ್ರಳಯ ಕಾಲದ ಅಗ್ನಿಯಂತೆ ಬೇಗ ಸುಡುವೈರಿಗಳ ಸೈನ್ಯವನ್ನು ವಿಷ್ಣು ವಾಯು ಒಡಗೂಡಿ ತೃಣವ ಸುಡುವಂತೆ ವಿಷ್ಣು ಶಂಖವೇ ನಿಮ್ಮ ಧನಿ ದುರಿದು ಯದುರಾಕ್ಷಸರ ಎಡೆಗೂಡಿ ಭಯವ ಬಿಡಿಸಿ ಲಯವು ಮಾಡಿ ವಿಭೂತಿ ಗಂಧರ್ವರ ಪುಷ್ಟಾಂಡ ಓಡಿಸಿ ನಮ್ಮ ಸಲಹಬೇಕೆಂದು ಪ್ರಾರ್ಥನೆಯೂ ಮಾಡಿದೆ. ಶತಚಂದ್ರ ಪ್ರಭೆಯಂತೆ ಹೊಳೆಯುವ ಹಲಗೆಯು ನಮ್ಮ ಅತಿ ಪ್ರೇಮದಿಂದ ವೈರಿಗಳ ಕಣ್ಣಿಗೆ ಕಾಣಬಾರದಂತೆ ಮಾಡಿ ತೋರುವ ನಿಮ್ಮ ತೇಜವನೆಂಬೆನು. ಸಾಮವೇದಕ್ಕೆ ಅಭಿಮಾನಿಯಾದ ಗರುಡವನು ಏರಿ ವಿಷ್ಣು ಮುಕ್ತಾಭರಣ ಕೌಸ್ತುಭಾಭರಣ ರತ್ನಗಳಿಂದ ಅವತಾರ ಮೂರುತಿಗಳಿಂದ ಶ್ರೀಹರಿ ಎದ್ದು ನಮ್ಮ ರಕ್ಷಿಸಲಿ. ಸರ್ವ ದುರಿತಗಳೆಲ್ಲ ಅಂಜಿ ಓಡುತಿಹವು. ಈ ಪರಿಯಿಂದ ವಿಶ್ವವ್ಯಾಪಕನಾಗಿ ಒಳಹೊರಗೆ ವ್ಯಾಪಕನಾಗಿ ರಕ್ಷಿಸಿದ ನಮ್ಮ ಶ್ರೀಮದ್ ಆನಂದತೀರ್ಥ ಗುರುವಂತರ್ಯಾಮಿ, ಆನಂದತೀರ್ಥ ಗುರುವಂತರ್ಯಾಮಿ ಶ್ರೀಕೃಷ್ಣಾರ್ಪಣಮಸ್ತು.